ಆರರಿಂದ ಏಳು ಲಕ್ಷ ತಗೊಂಡೆ.
ಎಷ್ಟು ಮರ ಇದೆ ಮೇಡಮ್?
ಒಂದೂವರೆ ಎಕರೆಗೆ ಏಳು ಲಕ್ಷ ತಗೊಂಡೆ. ಆಮೇಲೆ ಇನ್ನೊಂದು ಎರಡು ಥರ ಬೆಳೆ ಇದೆ ನನ್ನ ಹತ್ರ. ಎರಡು ಥರ ಬೆಳೆಯಲ್ಲಿ ಒಂದು ಮಂಗಳ ಮತ್ತು ಇನ್ನೊಂದು ರಾಶಿ, ಚಾಲಿ ಮತ್ತು ರಾಶಿ ಎರಡಿದೆ ನನ್ನ ಹತ್ರ. ಚಾಲಿಗೆ ನನಗೆ ಮೂರು ಲಕ್ಷ, ಇದಕ್ಕೊಂದು ಆರು ಲಕ್ಷ, ಒಟ್ಟು ಆರರಿಂದ ಏಳು ಎಂಟು ಲಕ್ಷ ರೂಪಾಯಿ ಬಂತು. ಇನ್ನೊಂದು ವರ್ಷದಲ್ಲಿ ನನಗೆ ಇಪ್ಪತ್ತೊಂದು ಲಕ್ಷ ಬಂತು. ಇನ್ನೊಂದು ಎಕರೆ ಜಾಸ್ತಿ ಮಾಡಿದ್ದೆ ಅಷ್ಟೊತ್ತಿಗೆ, ಎರಡೂವರೆ ಎಕರೆ ಪ್ಲಸ್ ಚಾಲಿದೊಂದು ಇದು ಸೇರಿಸಿ ಇಪ್ಪತ್ತೊಂದು ಲಕ್ಷ ಬಂತು. ಆಯಿತಾ? ಆಮೇಲೆ ಇನ್ನೊಂದು ವರ್ಷಕ್ಕೆ ನನಗದು ಕಡಿಮೆ ಆಯಿತು. ಯಾಕೆ ಅಂದರೆ ಮಳೆ ಜಾಸ್ತಿ ಆಯಿತು. ಮಳೆ ಜಾಸ್ತಿಯಾಗಿ ಕೊಳೆ ರೋಗ ಬಂತು, ಕಡಿಮೆ ಆಯಿತು. ಆದರೆ ತೆಂಗಿಗೆ ರೇಟ್ ಇತ್ತು ಆವಾಗ, ತೆಂಗು ಕೊಟ್ಟೆ ನಾನು. ಅಡಿಕೆಗೆ ರೇಟ್ ಕಮ್ಮಿ ಆಯಿತು, ತೆಂಗು ರೇಟ್ ಬಂತು. ಹಾಗೆಯೇ ನಂದು ಕೋಕೋಗೆ ರೇಟ್ ಬಂತು, ಇದಕ್ಕೆ ಕ ಅಡಿಕೆಗೆ ರೇಟ್ ಕಡಿಮೆ ಆಯಿತು. ಒಂದಿಲ್ಲ ಒಂದು ಮಾರ್ ಸ ಇದ್ರಲ್ಲಿ ಏನಾಗುತ್ತೆ ಅಂದರೆ ಮಾರ್ಕೆಟಲ್ಲಿ ಒಂದು ರೇಟ್ ಕಮ್ಮಿ ಆಗುತ್ತೆ, ಒಂದು ರೇಟ್ ಜಾಸ್ತಿ ಆಗುತ್ತೆ. ನಾವು ಎಲ್ಲ ಬೆಳೆಗಳನ್ನು ಈ ರೀತಿಯ ಬೆಳೆಗಳನ್ನು ನಾವು ನೋಡ್ಕೊಂಡು ಬೆಳೆದ್ರೆ ಆವಾಗ ನಮಗೆ ಲಾಸ್ ಅಂತ ಆಗೋಕ್ಕೆ ಸಾಧ್ಯ ಇಲ್ಲ.
ಜೀರೋ ಕಲ್ಟಿವೇಶನ್ ಯಾವ ಸ್ಟೇಜ್ನಲ್ಲಿ ಮಾಡಬೇಕು?
ನೀವು ಝೀರೋ ಕಲ್ಟಿವೇಶನ್ ಬಿಗಿನಿಂಗಿಂದ ಮಾಡಬೇಕು. ಹಾಗನ್ಕೊಂಡು ಟ್ರಂಚ್ ಹೊಡಿಬಾರ್ದಾ? ಟ್ರಂಚ್ ಹೊಡಿಬೇಕು. ಈಗ ಮಳೆ ಜಾಸ್ತಿ ಆದಾಗ ನೀರು ನಿಲ್ಲುತ್ತೆ, ನಾನು ಝೀರೋ ಕಲ್ಟಿವೇಶನ್ ನಾನು ಏನೂ ಮಾಡಲ್ಲ ಅದ್ರೊಳಗಡೆ ಅಂತಂದರೆ ಆಗಲ್ಲ. ಟ್ರಂಚ್ ಹೊಡಿಲೇಬೇಕು ನೀವು. ಯಾಕೆ ನೀರು ನಿಂತರೆ ಅಡಿಕೆ ಬೆಳೆಗೆ ಕೊಳೆ ರೋಗ ಬರುತ್ತೆ, ಆ ನೀರನ್ನು ಕಳಿಸ್ಬೇಕಲ್ಲ, ಜಾಸ್ತಿ ಎಕ್ಸಸ್ ನೀರನ್ನು ನೀವು ಕಳಿಸ್ಬೇಕು. ಅವಾಗ ನೀವು ಅಲ್ಲಿ ಏನಾದರೂ ಒಂದು ಮಾಡಲೇಬೇಕಲ್ಲ. ಅದನ್ನು ಬಿಗಿನಿಂಗಿಂದನೇ ಮಾಡಿ. ಕಳೆ ಮೆಷಿನಲ್ಲಿ ಹೊಡೀರಿ, ಆದರೆ ಗೊಬ್ಬರ ಹಾಕಬಾರ್ದ ಗಿಡಕ್ಕೆ? ಗೊಬ್ಬರ ಹಾಕಿ. ಯಾಕೆ ಅಂದರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಪೊಟ್ಯಾಷಿಯಂ ಇರ್ಬೋದು, ರಂಜಕ ಇರ್ಬೋದು, ಸಾರಜನಕ ಇರ್ಬೋದು, ಅದು ಕೊಡಲೇಬೇಕು ನಾವು. ಆಮೇಲೆ ನಿಮ್ಮ ಹತ್ರ ಇರತಕ್ಕಂಥ ಗೊಬ್ಬರವನ್ನು ಪರೀಕ್ಷೆ ಮಾಡಿಸಿ. ನಾ ಫಸ್ಟ್ ಬಿಗಿನಿಂಗ್ ಪ್ರಾರಂಭದಲ್ಲಿ ಹೇಳಿದೆ ಮಣ್ಣು ಪರೀಕ್ಷೆ ಮಾಡಿಸಿ ಅಂತ ಹೇಳಿ. ಹಾಗೆ ನಿಮ್ಮ ಗೊಬ್ಬರ ಮತ್ತು ನೀರನ್ನು ಪರೀಕ್ಷೆ ಮಾಡಿಸಿ. ಅದರ P H balance, P H ಅಂತ ಇರುತ್ತೆ, ಹೇಳ್ತೆ ಪಿ ಎಚ್ ಅಂತ ಇರುತ್ತೆ, ಅದು ಎಷ್ಟು ಇದೆ ಅಂತ ಗೊತ್ತಿಟ್ಕೊಳ್ಳಿ. ನೀರಿನ ಪಿ ಎಚ್ ಆರರಿಂದ ಏಳು, ಏಳು ಏಳುವರೆ ಒಳಗಡೆ ಇರಬೇಕು. ಇದು ಭೂಮಿದು ಮಣ್ಣಿಂದು ಅಷ್ಟೇ ಅಷ್ಟೇ ಇರಬೇಕು. ಅದಷ್ಟು ಇದೆಯಾ ಇಲ್ಲ ಅಂದರೆ ಏನು ಕಾರಣ? ಅದನ್ನು ಪರೀಕ್ಷೆ ಮಾಡಿಸ್ಕೊಳ್ಳಿ. ಇವತ್ತು ನಾನು ನನ್ನ ನೀರನ್ನು ಪರೀಕ್ಷೆ ಮಾಡಿದ್ದೀನಿ, ಮಿಷಿನ್ ತರಿಸಿ, ಆರು ಐದು ಆರು ಒಂಬತ್ತು ಈ ಥರ ಬಂದಿದೆ ಅಂದರೆ ಅದು ಒಳ್ಳೆಯದು ಅಂತ ಹೇಳಿ.
ಇಸ್ರೇಲ್ ಮಾದರಿ ವ್ಯವಸಾಯ ಭಾರಿ ಇದು ಅಂತ ಅಂತಾರೆ ಎಲ್ಲಾರ ಯೂನಿವರ್ಸ್ ಇಸ್ರೇಲ್ ಮಾದರಿ
ಏನು ಹೇಳಿ? ಇಸ್ರೇಲ್ ಮಾದರಿ. ಹ್ಞೂ
ಅದೇನಾದ್ರು ಯೂನಿವರ್ಸಿಟಿನಲ್ಲಿ ಅದ್ರ ಬಗ್ಗೆ ಸ್ಟಡಿ ಮಾಡಿ ಯಾವ ಯೂನಿವರ್ಸಿಟಿ ಅಳವಡಿಸ್ಕೊಂಡಿದ್ದಾರೆ?
ಒಂದು ನಾನು ಇಸ್ರೇಲಿಗೂ ಕೂಡ ಹೋಗಿದ್ದೆ, ಅಲ್ಲೂ ಕೂಡ ಕೃಷಿ ನೋಡಿ ಬಂದೆ. ಅಲ್ಲಿಯ ಕೃಷಿ ನಮ್ಮ ಭೂಮಿ ಥರ ಅಲ್ಲ, ತುಂಬ ಲೆವೆಲ್, ಸಮತಟ್ಟು ಜಾಗ. ನೀವು ಅದಕ್ಕೆ ಡ್ರಿಪ್ ಮಾಡಿ ಮಾಡ್ಬೋದು. ನಮ್ಮಲ್ಲಿ ಸಾಧ್ಯ ಇದೆಯಾ?
ಸಾಧ್ಯ ಆಗಲ್ಲ. ನಾವು ಒಂದು ಪ್ರದೇಶದ ಕೃಷಿಯನ್ನು ನಾವು ಇಲ್ಲಿ ಮಾಡ್ತೀವಿ ಅಂತಂದ್ರೆ ಆಗಲ್ಲ. ನಮ್ಮ ಭೂಮಿ ಪ್ರದೇಶ, ನಮ್ಮ ಭೂಮಿಯ ವ್ಯವಸ್ಥೆ, ನಮ್ಮ ಭೂಮಿಯ ಮಣ್ಣು ಹೇಗಿದೆ ಅನ್ನೋದ್ರ ಮೇಲೆ ನಾವು ಮಾಡಬೇಕಾಗುತ್ತೆ. ಅಲ್ಲಿ ಅನುಭವನ ತಗೊಂಡು ಬನ್ನಿ, ಯಾವ ಇದಕ್ಕೆ ಮಾಡಬಹುದು. ಶಾರ್ಟ್ ಟರ್ಮ್ ಕೋರ್ಸ್ ಅಂದರೆ ಕಡಿಮೆ ಅವಧಿಯಲ್ಲಿರ್ತಕ್ಕಂಥ ಕೋರ್ಸಿಗೆ ಕಡಿಮೆ ನೀರು ಸಾಕು ಅಂದಾಗ ನೀವು ಡ್ರಿಪ್ ಮಾಡಿ, ನಿಮಗಲ್ಲಿ ಲೆವೆಲ್ ಇದೆಯಾ ಅಂದರೆ ಡ್ರಿಪ್ ಮಾಡಿ. ಇಲ್ಲ ನಂದು ಗುಡ್ಡ ಕಾಡು ಪ್ರದೇಶ ಇದೆ, ಮಲೆನಾಡು ಥರ ಇದೆ ಅಂತಂದಾಗ ನೀವು ಅದನ್ನು ಮಾಡೋಕ್ಕಾಗಲ್ಲ. ಆಯಾಯ ಭೂಮಿ ಪ್ರಕಾರ ನೀವು ಮಾಡಬೇಕಾಗುತ್ತೆ. ಈಗ ನಾರ್ತ್ ಕರ್ನಾಟಕದಲ್ಲಿ ಕೆಲವು ಲೆವೆಲ್ ಜಾಗ ಇದೆ, ಅಲ್ಲಿ ಮಾಡಬಹುದು ಡ್ರಿಪ್. ಅಲ್ಲಿ ನೀರಿನ ಕೊರತೆನೂ ಇದೆ. ನಮಗೆ ಈ ಮಲೆನಾಡು ಭಾಗದಲ್ಲಿ ನೀರಿನ ಕೊರತೆ ಇಲ್ಲ, ನಾವು ಅದನ್ನು ಮಾಡಬೇಕು ಅಂತಿಲ್ಲ. ನಮ್ಮ ವಾತಾವರಣಕ್ಕೆ, ನಮ್ಮ ಭೂಮಿಗೆ ಯಾವ ರೀತಿಯ ವ್ಯವಸ್ಥೆಗಳು ಸರಿ ಹೋಗ್ತದೋ ಅದನ್ನು ನಾವು ಮಾಡ್ಕೊಳ್ಬೇಕಾಗುತ್ತೆ.
ಮೇಡಮ್, ನನ್ನ ಪ್ರಶ್ನೆ ದಯಮಾಡಿ ದಯಮಾಡಿ ಈಗ ತೋಟ ಮಾಡೋದ್ರ ಬಗ್ಗೆ ನಿಮ್ಮ ಎಷ್ಟೊತ್ತಿಂದ ಅಧ್ಯಯನ ಕೇಳಿದ್ವಿ. ಆದರೆ ತೋಟನ ಒಂದು ಪ್ರತಿಯೊಂದು ಒಂದು ಕಾಯಿ ಇರ್ಬೋದು, ಒಂದು ತೆಂಗಿನಕಾಯಿ ಇರ್ಬೋದು, ಒಂದು ಅಡಕೆ ಗಿಡ ಇರ್ಬೋದು, ಅದನ್ನು ಎರಡು ದಿನಕ್ಕೊಂದ್ಸರಿ, ಮೂರು ದಿನಕ್ಕೊಂದ್ಸರಿ, ನಾಲ್ಕು ದಿನಕ್ಕೊಂದ್ಸರಿ ಒಂದು ಕಾಯಿನ ಯೂಸ್ ಮಾಡಿದ್ರು ಅದು ರೈತರು ಇರ್ಬೋದು, ಸಾಮಾನ್ಯ ಜನ ಯಾರು ಬೇಕಾದ್ರೂ ಜೀವನ ಮಾಡ್ಬಿಡ್ಬೋದು. ಬಟ್ ದಿನನಿತ್ಯ ಬೇಕಾಗಿರೋಂಥ ವಸ್ತು ರಾಗಿ ಬೇಕು, ತಣ್ಣಿ ಬೇಕು, ಕಾಳು ಬೇಕು, ಹಸಿರು ಕಾಳು ಬೇಕು. ಈಗೆಲ್ಲ ಡಯಾಬಿಟೀಸ್ ಜಾಸ್ತಿ ಆಗಿರೋದ್ರಿಂದ ದಿನನಿತ್ಯ ಆಹಾರ ಪದಾರ್ಥ ಬೇಕು. ಇದ್ರ ಬಗ್ಗೆ ಆಹಾರ ಪದಾರ್ಥನ ಉತ್ಪಾದನೆ ಮಾಡೋದ್ರ ಬಗ್ಗೆ ಈಗ ಕಾಯಿ ಇಲ್ದೇ ಇದ್ರು ಬೇಕಾದ್ರೆ ಜೀವನ ಮಾಡ್ಬೋದು, ರಾಗಿ ಇಲ್ದರೆ ಜೀವನ ಮಾಡೋಕ್ಕಾಗಲ್ಲ, ಅಕ್ಕಿ ಇಲ್ದವ್ರು ಜೀವನ ಮಾಡೋಕ್ಕಾಗಲ್ಲ, ತಣ್ಣಿ ಕಾಳು ಇಲ್ದವ್ರು ಜೀವನ ಮಾಡೋಕ್ಕಾಗಲ್ಲ. ಈ ಇಂಥ ಬೆಳೆ ಉಪಕರಣ ಬೆಳೆಗಳನ್ನ ಉತ್ಪಾದನೆ ಮಾಡೋದ್ರ ಬಗ್ಗೆ ನಿಮ್ಮ ಬಗ್ಗೆ ಏನು ಅಧ್ಯಯನ?
ಖಂಡಿತವಾಗ್ಲೂ ಸರ್, ನೀವು ಹೇಳಿರೋ ಒಳ್ಳೆ ಪ್ರಶ್ನೆ.
ಇದನ್ನ ಫಸ್ಟ್ ಯೂಸ್ ಮಾಡ, ನಾನು ಮುಗಿಸ್ಬಿಡ್ತೀನಿ ನನ್ನ ಮಾತಾ. ಇದನ್ನ ಯಾವಾಗಲೂ ಪ್ರತಿಯೊಬ್ಬರು ನಾವು ಏನಿಲ್ಲನೋರು ಜೀವನ ಮಾಡ್ಬೋದು. ಇವತ್ತಿನ ಜನರೇಷನ್ ಅಲ್ಲಿ ರಾಗಿ ಇಲ್ದವ್ರು ಜೀವನ ಮಾಡೋಕ್ಕಾಯ್ತಲ್ಲ.
ಊಟ ಊಟ ಇಲ್ದಲೇ ನಾವು ಜೀವನ ಮಾಡೋಕ್ಕಾಗಲ್ಲ
ಒಂದು ಹತ್ತು ರೂಪಾಯಿ ರಾಗಿ ಇವತ್ತು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಆಗೈತೆ. ಐವತ್ತು ರೂಪಾಯಿ ತಣ್ಣಿ ಕಾಳು ನೂರ ಇಪ್ಪತ್ತು ರೂಪಾಯಿ ಆಗೈತೆ. ತೋಟ ಮಾಡೋದನ್ನ ಸೆಕೆಂಡ್ ಇಟ್ಕೊಂಡು ದಯಮಾಡಿ ಆಹಾರ ಪದಾರ್ಥ ದಿನನಿತ್ಯ ಬೇಕಾದಂಥ ವಸ್ತುನ ಬೆಳೆಯೋಕೆ ಈ ಜಾಗೃತಿ ಮೂಡಿಸಿ. ಮತ್ತೆ ಕಾಳು ಇವತ್ತು ನಾವು ನಮ್ಮ ಕಣ್ಣಂಗೆ ನನ್ನ ನಾವು ಹತ್ತು ರೂಪಾಯಿ ಸೇರಿತ್ತು, ಇವತ್ತು ನೂರ ಇಪ್ಪತ್ತು ರೂಪಾಯಿ ಐತೆ. ಇದು ಎರಡು ಸಾವಿರ ಆಗುತ್ತೆ ಅಂತ, ಒಂದು ಸಾವಿರ ಆಗುತ್ತೆ ಒಂದು ಕ್ವಿಂಟಾಲು ಅಂತ ಅಂತೀರು. ಈಗ ಏನಾಗಿದೆ, ಹತ್ತು ಸಾವಿರ ಆಗದೆ. ಇವತ್ತು ಒಂದು ಸಾವಿರ ಆಗುತ್ತೆ ಕ್ವಿಂಟಾಲು ಅಂತಿದ್ರು, ಹತ್ತು ಸಾವಿರ ಆಗೈತೆ. ರಾಗಿ ಮುಂದಿನ ದಿನಗಳಲ್ಲಿ ಇಪ್ಪತ್ತೈದು ಸಾವಿರ ಆಗುತ್ತೆ. ಇದನ್ನ ಇದನ್ನ ಫಸ್ಟು ಯೂಸ್ ಮಾಡಿ.
ಸರ್. ನೀವು ಹೇಳೋದು ಒಪ್ಕೊಳ್ತೇನೆ. ಅಲ್ಲಿ ನಿಮ್ಮ ಪ್ರಶ್ನೆ ಅರ್ಥ ಆಯಿತು ನನಗೆ. ನಾನು ಇಷ್ಟರ ಮಟ್ಟಿಗೆ ನೀವು ತೋಟ ಬೆಳೆಗಳ ಬಗ್ಗೆ, ಬೇರೆ ಬೇರೆ ಸಮಗ್ರ ಕೃಷಿ ಇದ್ರ ಬೇರೆ ಬೇರೆ ಬೆಳೆಗಳ ಬಗ್ಗೆ ಅವ್ರು ಹೇಳಿದ ಒಳ್ಳೆ ಪ್ರಶ್ನೆನೇ. ಮುಂದಿನ ಒಂದು ದಿನಗಳಲ್ಲಿ ನಮಗೆ ಆಹಾರ ಕೊರತೆ ಆಗೇ ಆಗುತ್ತೆ. ಇವತ್ತು ಅಡಿಕೆ ಬೆಳೆಯುತ್ತಿರೋದು ನೋಡುತ್ತಿದ್ದರೆ ನಿಜವಾಗ್ಲೂ ಗಾಬರಿ ಆಗುತ್ತೆ, ಅಷ್ಟರ ಮಟ್ಟಿಗೆ ಅಡಿಕೆ ಬೆಳೀತದೆ. ಪ್ರತ್ ಎಲ್ಲಿ ತನಕ ಹೋಗಿದೆ ಅಂದರೆ ಬಯಲು ಸೀಮೆಗೂ ಕೂಡ ಅಡಿಕೆ ಹೋಗಿದೆ. ಅಲ್ಲಿ ಕೂಡ ಇವನ್ ಸಿಂಧನೂರು, ರಾಯಚೂರು ಭಾಗದಲ್ಲಿ ಗಂಗಾವತಿಯಲ್ಲಿ ಅಡಿಕೆ ಮಾಡಿದ್ದಾರೆ.